ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಧನ್ಯಾಗೆ ತಾಂಡವ್ ಮುಖವಾಡ ಬಯಲಾಗ್ತದೆ. ಅದಕ್ಕೋಸ್ಕರನೇ ಈ ಕಡೆ ಗ್ರೂಪ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಪಾರ್ಟಿನೇ ಚೇಂಜ್ ಮಾಡಿದ್ದಾರೆ ಧನ್ಯ. ಹಾಗಿದ್ರೆ ತಾಂಡವ್ಗೆ ಹೇಗಪ್ಪ ಬುದ್ಧಿ ಕಲಿಸ್ತಾರೆ? ಏನಾಯಿತು ಎಂತಾಯಿತು? ತಾಂಡವ್ ಅಹಂಕಾರದ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೇ ಬಿಡ್ತಾರೆ ಧನ್ಯ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಧನ್ಯ ಭಾಗ್ಯಕ್ಕೆ ಪಾಠ ಕಲಿಸ್ಬೇಕು ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ಅವ್ರ ಅಡುಗೆನ ಕೂಡ ಹಾಳು ಮಾಡ್ತಾರೆ. ಬಟ್ ಇಲ್ಲಿ ಅವಕಾಶ ಸಿಗದೇ ಇದ್ದರೂ, ಅಡುಗೆ ಮನೆ ಸಿಗದೇ ಇದ್ದರೂ ಒಲೆ ಹಚ್ಚಿ ತನ್ನ ಮಕ್ಕಳು ಹೊಟ್ಟೆ ತುಂಬಿಸೋಕೆ ಮುಂದಾಗ್ತಾಳೆ ಭಾಗ್ಯ. ಜೊತೆಗೆ ರುಚಿಯಾಗೂ ಕೂಡ ಇರುತ್ತೆ. ಇದು ನೋಡಿ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಅಮ್ಮ ಮಗಳು ಇಬ್ಬರು ಕೂಡ ಒಟ್ಟಿಗೆ ಎಕ್ಸಾಮ್ ಬರೆಯೋಕೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಕೂಡ ಧನ್ಯಾಗೆ ಗೊತ್ತಾಗುತ್ತೆ. ಇದು ಆಶ್ಚರ್ಯ ಕೂಡ ತರಿಸುತ್ತೆ. ಜೊತೆಗೆ ಈ ಕಡೆ ಮನೆಯವರೆಲ್ಲರೂ ಕೂಡ ಎಣ್ಣೆ ಸ್ನಾನ ಮಾಡ್ತಾರೆ. ಈ ಕಡೆ ಭಾಗ್ಯ ಕೈನ ಮಸಾಜ್ನ ತಾಂಡವ್ ಮಸ್ ಮಾಡ್ಕೋತಾರೆ. ಜೊತೆಗೆ ಹಳೇದನ್ನು ಕೂಡ ನೆನೆಸ್ಕೋತಾರೆ. ಹಳೇದ್ರಲ್ಲಿ ಸಖತ್ತಾಗಿ ಮಸಾಜ್ ಮಾಡ್ತಿರ್ತಾಳೆ ಭಾಗ್ಯ. ಜೊತೆಗೆ ನಿನ್ನಿಂದ ಎರಡೇ ಒಂದು ಪುಣ್ಯ ಇರೋದು, ಒಂದು ತುಂಬ ಚೆನ್ನಾಗಿ ಮಸಾಜ್ ಮಾಡ್ತೀಯ, ಅಡುಗೆ ಕೈ ರುಚಿ ತುಂಬ ಚೆನ್ನಾಗಿದೆ, ಹಾಗಾಗಿ ನೀನು ಒಂದು ಮಸಾಜ್ ಪಾರ್ಲರ್ ಹಾಗೆ ಒಂದು ಕೇಟ್ರಿಂಗ್ ಸರ್ವಿಸ್ನ ಇಟ್ಕೊಂಡ್ರೆ ನನ್ನ ಹತ್ರ ಹತ್ತು ಇಪ್ಪತ್ತು ರೂಪಾಯಿಗೆಲ್ಲ ಕೈ ತಪ್ಪು ತಪ್ಪುತ್ತಲ್ಲ ಅಂತ ವ್ಯಂಗ್ಯವಾಗಿ ಚೀಡ್ಸಿರ್ತಾರೆ. ಇದರಿಂದಾಗಿ ಭಾಗ್ಯಕ್ಕೆ ನೋವಾದರೂ ಅದರಲ್ಲಿ ಖುಷಿನೇ ಪಟ್ಟಿರ್ತಾರೆ. ಈಗ ತಾಂಡವ್ ಒಳ್ಳೆ ಮಸಾಜ್ ಸಿಗ್ತಿತ್ತು, ಎಷ್ಟೇ ಸ್ಟ್ರೆಸ್ ಬಸ್ಟ್ ಆದರೂ ಕೂಡ ಎಲ್ಲವನ್ನ ಕೂಡ ರಿಲೀಫ್ ಆಗ್ತಿತ್ತು. ಮಸಾಜ್ ಮಿಸ್ ಆಗೋಯ್ತಲ್ಲ ಅಂತ ಮಿಸ್ ಮಾಡ್ಕೋತಾರೆ. ಇದರಿಂದ ಕುಸುಮ ಅವರಂತೂ ಚೇಡ್ಸೋಕೆ ಶುರು ಮಾಡ್ತಾರೆ. ನಮ್ಮ ಭಾಗ್ಯಕ್ಕೆ ಕಣ್ಬಿದ್ದಿರುತ್ತೆ, ಕೆಟ್ಟ ದೃಷ್ಟಿ ಮೊದಲು ತೆಗಿಬೇಕು, ನೆನ್ಸ್ಬಿಡು ಭಾಗ್ಯ ಅಂತ ಹೇಳ್ತಾರೆ. ನಂತರ ಈ ಕಡೆ ತಾಂಡವಂತೂ ಈ ಕೋಪ ಹತ್ತದ್ದೇ ಶ್ರೇಷ್ಠಾಗಿ ಹೋಗಿ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ತಿದ್ದಾಗೆ ಬಂದಿರೋರಂತೂ ಸೂಪರ್ಬ್, ಹೇಗೆ ನಮ್ಮಮ್ಮನ ಜುಡಾಯಿಸ್ತಿದ್ದಾರೆ ಅಂದರೆ ನಮ್ಮಮ್ಮನ್ನೇ ಹಾಗೆ ಹುರಿದು ಮುಕ್ಬಿಡ್ತಿದ್ದಾರೆ ಅಂತಾರೆ. ಜೊತೆಗೆ ಡಿವೋರ್ಸ್ ಮ್ಯಾಟರ್ ಅಂತೂ ಬಿಡೋಕ್ಕೆ ಸಾಧ್ಯವೇ ಇಲ್ಲ. ಅವತ್ತೇನೋ ಅಪ್ಪ ಡಿವೋರ್ಸ್ ಮ್ಯಾಟ್ರನ್ನ ಕ್ಯಾನ್ಸಲ್ ಮಾಡಿ ಅರ್ಧ ಆಗಿರ್ಬೋದು, ಆದರೆ ಮತ್ತೆ ಡಿವೋರ್ಸ್ ನೋಟಿಸ್ ಕಳಿಸ್ತೀನಿ, ಅವಳಿಂದ ಡಿವೋರ್ಸ್ ಪಡ್ಕೊಳ್ಳೋ ತನಕ ಸುಮ್ಮನೆ ಮಾತ್ರ ಇರೋ ಮಗ ಅಲ್ಲ ನಾನು ಅಂತ ಹೇಳ್ತಾರೆ. ನಂತರ ಈ ಕಡೆ ಇದನ್ನು ಕೇಳಿಸ್ಕೊಂಡ್ಬಿಡ್ತಾರೆ ಧನ್ಯ. ಏನು ಮಾತಾಡಿದ್ರೆ ತಾಂಡವ್, ನಿಮಗೆ ಆಕೆ ಕೊಡೋಕೆ ಹೋಗ್ತಿರೋದಾ ಅಥವಾ ನೀವೇ ಡಿವೋರ್ಸ್ ಕೊಡೋಕೆ ಹೋಗ್ತಿದ್ರಾ? ನೀವು ಹೇಳಿದ್ದೇನು ಇಲ್ಲ ಆಗ್ತಿರೋದೇನು? ಹಾಗಿದ್ರೆ ನೀವೇ ತಪ್ಪು ಮಾಡ್ತಿದ್ರಾ? ಏನು ಮಾತಾಡ್ತಿದ್ರಾ ನೀವು? ನಿಮ್ಮ ಹೆಂಡತಿಗೆ ಡಿವೋರ್ಸ್ ಕೊಡಬೇಕು ಅಂದ್ಕೊಂಡಿದ್ರಾ ಅಂತದಾಗೆ ಏನು ಮೇಡಮ್ ನಿಮ್ಮನ್ನು ಕರ್ಕೊಂಡು ಬಂದಿರೋದು ಯಾಕೆ? ಅಡುಗೆ ಮಾಡೋದಕ್ಕೆ. ಅಡುಗೆ ಮಾಡೋದಕ್ಕೆ ನೀವು ಕೇಳಿದಷ್ಟು ದುಡ್ಡು ಕೊಟ್ಟು ಕರ್ಕೊಂಡು ಬಂದಿರೋದು. ಅದನ್ನು ಬಿಟ್ಬಿಟ್ಟು ಏನಾಯಿತು ಎಂತಾಯಿತು ಅಂತ ಪ್ರಶ್ನೆ ಮಾಡೋದಕ್ಕಲ್ಲ ಅಂತಂದರೆ ನನ್ನ ಪ್ರಶ್ನೆಗೆ ಉತ್ತರ ಬೇಕು ತಾಂಡವ್ ಅಂತ ಕೇಳ್ತಿದ್ದಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕಲ್ಲ ಮೇಡಮ್ ನಿಮ್ಮನ್ನ ಕರ್ಕೊಂಡು ಬಂದಿರೋದು, ನನ್ ಆಫ್ your business, ನನ್ನ ವಿಷಯಕ್ಕೆ ಬರಬೇಡಿ, ನಿಮ್ಮ ಕೆಲಸ ಏನಿದೆ ಅದನ್ನು ಅಡುಗೆ ಮನೇಲಿ ನೋಡ್ಕೊ ಹೋಗಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ಧನ್ಯಾಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಫುಲ್ ಕನ್ಫ್ಯೂಷನ್ ಆಗಿಬಿಡುತ್ತೆ. ಅದಕ್ಕೆ ಸರಿಯಾಗಿ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದೆ, ಮೇಡಮ್ ನನ್ನ ಗಂಡಂಗೆ ಸ್ವಲ್ಪ ಹುಳಿ ಖಾರ ಎಲ್ಲ ಆಗಲ್ಲ, ತೇಗ್ ಬರುತ್ತೆ, ಹಾಗಾಗಿ ಹಿಂಗಿರುತ್ತೆ ಅಲ್ಲಿ ಹಾಕ್ಬೇಡಿ ಮೊಸರಿಗೆ, ಜೊತೆಗೆ ಸ್ವೀಟ್ ಅಂದರೆ ಅವ್ರಿಗೆ ತುಂಬಾ ಇಷ್ಟ ಅಂತ ಎಲ್ಲ ತುಂಬಾ ಕೇರ್ ಮಾಡ್ತಾಳೆ. ಏನಪ್ಪ ಇದು, ಗಂಡ ನೋಡಿದ್ರೆ ಡಿವೋರ್ಸ್, ಈಕೆ ನೋಡಿದ್ರೆ ಈ ರೀತಿ, ಅತ್ತೆ ಮಾವನ್ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾಳೆ, ನೋಡಿದ್ರೆ ಎಲ್ಲ ಕೂಡ ಉಲ್ಟಾ ಹೊಡಿತಿದ್ಯಲ್ಲ, ಏನಾಗ್ತದೆ ಅಂತ ಅರ್ಥ ಆಗಲ್ಲ, ಕನ್ಫ್ಯೂಷನ್ ಆಗುತ್ತೆ. ಆಗ ಗುಂಡಣ್ಣ ತನ್ವಿಯಲ್ಲಿ ಹೋಗ್ತಾರೆ, ಮಕ್ಕಳನ್ನ ಕರೀತಾರೆ. ಪುಟ್ಟ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀರಾ ಅಂದಾಗ ನಿಮ್ಮ ಜೊತೆ ಮಾತಾಡಲ್ಲ, ನೀವು ಅಪ್ಪನಿಗೋಸ್ಕರ ಬಂದಿರೋದಲ್ವ ಅಂತ ಹೇಳ್ತಿದ್ರೆ ನೀವು ಯಾಕೆ ನಿಮ್ಮ ಅಪ್ಪನಿಂದ ದೂರ ಆಗಿದ್ದೀರಾ ಮಕ್ಕಳ ಯಾವತ್ತೂ ಕೂಡ ಮಕ್ಕಳು ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ. ಆದರೆ ನೀವು ಅಪ್ಪ ಬೇಡ ಅಂತ ಯಾಕೆ ಹೇಳ್ತಿದ್ರಾ ಅಂತ ಕೇಳಿದಾಗ ನಮ್ಮಪ್ಪಂಗೆ ನಮ್ಮಮ್ಮ ಬೇಡವಂತೆ, ನಾವು ಮಾತ್ರ ಬೇಕಂತೆ, ನಮ್ಮಮ್ಮಂಗೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ನಮ್ಮಪ್ಪ ಪಪ್ಪ ನಾವು ಎಲ್ಲ ಕೂಡ ಒಟ್ಟಿಗೆ ಇರಬೇಕು, ಅದಕ್ಕೋಸ್ಕರ ನಮಗೆ ಪಪ್ಪ ಬೇಡ ಅಂತ ದೂರ ಇದ್ದೀವಿ ಅಂತ ಹೇಳ್ತಾರೆ. ಇದರಿಂದ ಧನ್ಯಾಗೆ ಅರ್ಥ ಆಗ್ಬಿಡುತ್ತೆ, ತಪ್ಪು ಯಾರ್ದು ಒಪ್ಪು ಯಾರ್ದು, ಯಾರು ಸರಿ ಯಾರು ಸುಳ್ಳು ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಹಾಗಿದ್ರೆ ಇದಕ್ಕೇನಾ, ಹಾಗಿದ್ರೆ ಈಕೆ ಭಾಗ್ಯ ತುಂಬಾ ಒಳ್ಳೆ ಹುಡುಗಿ, ಯಾವತ್ತೂ ಕೂಡ ಅಪ್ಪ ಅಮ್ಮ ಮಕ್ಕಳನ್ನ ಬಿಟ್ಕೊಡೋದಿಲ್ಲ. ಆದರೆ ಮಗನ್ನ ಬಿಟ್ಟು ಸೊಸೆ ಪರ ನಿಂತಿದ್ದಾರೆ ಅಂದರೆ ತುಂಬಾ ಅಪರೂಪ. ಹಾಗಿದ್ರೆ ಆಕೆ ಎಷ್ಟು ಒಳ್ಳೆಯವರಾಗಿರಬಹುದು, ಇವರನ್ನ ಎಷ್ಟು ಚೆನ್ನಾಗಿ ನೋಡ್ಕೋಬಹುದು. ಅಷ್ಟು ಹಾಳಾಗಿದ್ರು ಕೂಡ ಗ್ಯಾಸ್ ಸ್ಟವ್ ಇಲ್ಲದೆ ಇದ್ರು ಒಲೆ ಹಚ್ಚಿ ತನ್ನ ಮಕ್ಕಳಿಗೆ ಊಟ ಬಡಿಸ್ತಿದ್ದಾಳೆ. ಅಲ್ಲೇ ಗೊತ್ತಾಗುತ್ತೆ ಇಲ್ಲಿ ತಾಂಡವ್ ತನ್ನ ಹತ್ರ ಹೇಳಿದ್ದೆಲ್ಲ ಸುಳ್ಳು ಅಂತ. ಜೊತೆಗೆ ಭಾಗ್ಯ ಜೊತೆ ಕೂಡ ಮಾತಾಡ್ತಾರೆ. ಭಾಗ್ಯ ಮುಖಾಂತರ ಸತ್ಯವನ ಕೂಡ ತಿಳ್ಕೊತಾರೆ ಅವರು. ಸತ್ಯ ತಿಳಿತಿದ್ದಾಗೆ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ತಾಂಡವ್ ನಿಜ ಮುಖ ಬಯಲಾಗುತ್ತೆ. ಇದು ಗೊತ್ತಾಗ್ತಿದ್ದಾಗೆ ಅವರು ಇನ್ನು ಮುಂದೆ ನಾನು ನಿಮ್ಮ ಪರ, ಮುಂದೆ ನಾನು ನಿಮ್ಮ ಪರ, ನನಗೆ ಗೊತ್ತಿರಲಿಲ್ಲ ಈ ವಿಷಯ ಎಲ್ಲ, ಅವ್ರು ನನ್ನ ಹತ್ರ ಸುಳ್ಳು ಹೇಳಿದ್ರು ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವ್ರ ಹತ್ರ ಬಂದು ಮಾತಾಡೋಕೆ ಬರ್ತಾರೆ. ಏನಮ್ಮ ನೀನೇನು ನನ್ನ ಹತ್ರ ಮಾತಾಡೋದಿದೆ, ನೀನು ಅವ್ನು ಕರ್ಕೊಂಡು ಬಂದಿರೋನು, ನಿನ್ನ ಹತ್ರ ಮಾತಾಡೋದು ನಮಗೆ ಬೇಕಾಗಿಲ್ಲಮ್ಮ, ನೋಡಮ್ಮ ಭಾಗ್ಯ ಇವ್ರು ನಮ್ಮ ನಂಬೇಡ, ಇವರು ಅವ್ನು ಕರ್ಕೊಂಡು ಬಂದಿರೋದು ಅಂತ ಹೇಳ್ತಿದ್ರೆ, ಪ್ಲೀಸ್ ಆಂಟಿ ನನಗೆ ಗೊತ್ತಿರಲಿಲ್ಲ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ. ನಿಮ್ಮ ಮಗ ನನ್ನ ಹತ್ರ ಬಂದು ಸುಳ್ಳು ಹೇಳಿದರು, ನಮ್ಮಮ್ಮ ಅಪ್ಪನ ಆಸ್ತಿ ಬರಬೇಕು ಅನ್ನೋ ಕಾರಣಕ್ಕೆ ನೈಸ್ ಮಾಡಿ ನನ್ನ ಹೆಂಡತಿ ಅವ್ರ ಕಡೆ ಸೆಳ್ಕೊಂಡ್ಬಿಟ್ಟಿದ್ದಾಳೆ, ಮನೆ ಭಾಗ ಮಾಡಿಬಿಟ್ಟಿದ್ದಾಳೆ, ನನ್ನ ಮಕ್ಕಳು ನನ್ನ ಅಪ್ಪ ಅಮ್ಮನ ದೊರಕಿಸ್ಕೊಡಿ, ಯಾಕಂದರೆ ವಾಪಸ್ ಬರೋ ಹಾಗೆ ಮಾಡಿ, ನನ್ನ ಹೆಂಡತಿ ಸರಿ ಇಲ್ಲ, ಅವಳು ಕೆಟ್ಟವಳು, ಆಸ್ತಿ ಹುಚ್ಕೋಸ್ಕರ ಇಷ್ಟೆಲ್ಲ ಮಾಡಿದಾಳೆ ಅಂತ. ಬಟ್ ನನಗೆ ಇಲ್ಲಿ ಬಂದಮೇಲೆ ಎಲ್ಲ ವಿಷಯ ಗೊತ್ತಾಯಿತು ಮೇಡಮ್, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಮ್ಮ, ನಾನು ಇನ್ಮೇಲಿಂದ ನಿಮ್ಮ ಪರ ನೋಡ್ತಾರೆ, ಇನ್ನು ಮುಂದೆ ಹೇಗೆ ತಾಂಡವ್ ಅವ್ರಿಗೆ ಬುದ್ಧಿ ಕಲಿಸ್ತೀನಿ ಅಂತ, ಅವರೇ ಲೈನನ್ನು ಅಳಿಸಿ ನಿಮ್ಮ ಜೊತೆ ಸೇರ್ಕೋಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಕುಸುಮರ್ ಕೂಡ ಖುಷಿಯಾಗುತ್ತೆ. ನಂತರ ತುಂಬ ಚೆನ್ನಾಗಿ ಹೋಲಿಯಲ್ಲಿ ರುಚಿ ರುಚಿಯಾದ ಅಡುಗೆನ ಮಾಡ್ತಾಳೆ ಭಾಗ್ಯ. ಎಲ್ಲರೂ ಕೂಡ ಲೈನಲ್ಲಿ ಕೂತ್ಕೊಂಡಿರ್ತಾರೆ, ಬಾಳೆ ಎಲೆ ಹಾಕಿರ್ತಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ಒಂದೇ ಡೈನಿಂಗ್ ಟೇಬಲ್ ತನ್ನ ಪಾರ್ಟಿ, ಏನಿದು ಎಲ್ಲ ಕೂಡ ಲೈನಲ್ಲಿ ಕುತ್ಕೊಂಡ್ಬಿಟ್ಟಿದಾರಲ್ಲ, ಹೋ ಹಬ್ಬ ಅಂತ ಎಲ್ಲ ಕುತ್ಕೊಂಡು ಊಟ ಮಾಡ್ತಿದ್ರ, ಬಾಳೆ ಎಲೆ ಊಟ, ಹೋ ಸಖತ್ತಾಗಿರತ್ತೆ, ಹ್ಞೂ ಒಳ್ಳೇದೇ, ಒಂದು ರೀತಿ ಚೆನ್ನಾಗಿರುತ್ತೆ ಕೂಡ ಅಂತ ಹೇಳಿ ರೇ. ಆದರೂ ಕೂಡ ಹಬ್ಬ ಅಂದಮೇಲೆ ಬಾಳೆ ಎಲೆ ಹಾಕಿದ್ಮೇಲೆ ಒಂದು ಅಟ್ಲೀಸ್ಟ್ ಐದಾರು ಊಟನಾರು ಡಿಶಸ್ ಇರಬೇಕಲ್ವ, ಅದೇನು ಇಲ್ಲಾಂದರೆ ಹಬ್ಬದ ಊಟ ಹೇಗೆ ಅನ್ನಿಸ್ಕೊಳ್ಳುತ್ತೆ. ನನ್ನ ನೋಡಿದ್ರೆ ವರ್ ವೆರೈಟಿ ಊಟ ಏನೆಲ್ಲ ಏನುಂಟು, ಸಖತ್ ವೆರೈಟಿ ಫುಡ್ಡು, ಟೇಸ್ಟಿ ಫುಡ್ ಗೊತ್ತಾ ಅಂತ ಹೇಳ್ತಿದ್ದಾರೆ ತಾಂಡವ್. ಇಲ್ಲೇ ಗೊತ್ತಾಗ್ತಿದೆಯಲ್ಲ ಭಾಗ್ಯ ನೆಚ್ಕೊಂಡಿದ್ರೆ ನಿಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ. ನೋಡಿ ಹೀಗೆ ಸಪ್ಪೆ ಸಪ್ಪಿಯಾಗಿ ನನ್ನ ಲೈಫ್ ವೆರೈಟೀಸ್ ಇದೆ, ಲಕ್ಸುರಿ ಇದೆ, ಎಲ್ಲ ಯಾಕೆ ಹೇಳಿ, ಜಸ್ಟ್ because of your ಮುದ್ದಿನ ಸೊಸೆ ಭಾಗ್ಯದಿಂದ ಅಂತ ಹೇಳ್ತಿದ್ದಾರೆ. ಮುಂದುವರೆದಂಥ ತಾಂಡವ್ ಒಬ್ಬರು ತನ್ಮಯ್ ತನ್ವಿ ನಾನು ಕರೆದೆ ಬನ್ನಿ ನನ್ನ ಸೈಡ್ ಅಂತ. ಆದರೆ ಎಷ್ಟು ಆ್ಯಟಿಟ್ಯೂಡ್ ತೋರಿಸಿದ್ರಿ, ಅಮ್ಮನೇ ಬೇಕು ಅಂತ ಹೇಳಿದರೆ ಇವತ್ತು ಏನು ಊಟ ತಿಂದಿದ್ರ, ಇದೆಲ್ಲ ಬೇಕಾ, ಆದರೆ ನಂದು ಎಂಥ ವೆರೈಟಿ ಊಟ ಗೊತ್ತಾ ಅಂತ ಹೇಳಿ ಒಂದು ಒಂದೇ ಒಂದು ಒಂದೇ ತೊಗೊಂಡು ಬಂದು ತೊಗೊಂಡು ಬಂದು ತೊಗೊಂಡು ಬಂದು ಟೇಬಲಲ್ಲಿ ಇಟ್ಕೊಂಡು ಈ ಕಡೆ ವೆರೈಟಿ ಊಟನ ತಿನ್ನೋಕೆ ಮುಂದಾಗ್ತಿದ್ದಾರೆ ತಾಂಡವ್.
ನಂತರ ಇಲ್ಲಿ ಭಾಗ್ಯ ಕೂಡ ಬಿಸಿಬೇಳೆಬಾತು ಎಲ್ಲವನ್ನ ಕೂಡ ಊಟನ ಸರಿ ಮಾಡಿ ಮಕ್ಕಳಿಗೆ ಬಡಿಸ್ತಿದ್ದಾರೆ, ಎಲ್ರಿಗೂ ಕೂಡ ಬಡಿಸ್ತಿದ್ದಾರೆ. ಈ ಕಡೆ ಬೊರೆ ವಾ ಡುಮ ಡುಮ ಪೂರಿ, ಮೊಸರು ಬಜ್ಜಿ, ಹಾಗೆ ಹೆಸರು ಬೇಳೆ ಅಂತ ಹೇಳಿ ಎಲ್ಲ ಹಾಕ್ಕೊಂಡಿದ್ದೆ. ಈ ಕಡೆ ಜಬರ್ದಸ್ತಾಗಿ ಜಬಾಯಿಸೋಣ ಅಂತ ಅನ್ಕೋತಾ ಇದ್ರೆ ತಿಂತಿದ್ದಾಗೆ ಉಪ್ಪುಪ್ಪು, ಓ ಮೈ ಗಾಡ್, ತಿನ್ನೋಕ್ಕಾಗ್ತಿಲ್ಲ, ಬಟ್ ತೋರಿಸ್ಕೊಳಕ್ಕಾಗ್ತಿಲ್ಲ. ನಂತರ ಈ ಕಡೆ ಯಾಕೆ ಅವನು ಈ ರೀತಿ ಆಡ್ತಿದ್ದಾನೆ ಅಂತ ಅಪ್ಪ ಕೂಡ ಹೆಂಡ್ತಿನ ಕೇಳ್ತಿದ್ದಾರೆ. ನಂತರ ಈ ಕಡೆ ತಾಂಡವಂತೂ ನಂತರ ಸ್ವೀಟ್ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಖೀರ್ನ ಹಾಕ್ಕೊಂಡು ತಿಂತಿದ್ರೆ ಓ ಮೈ ಗಾಡ್, ಉಪ್ಪುಪ್ಪು, ಓ ವಾಕರಿಕೆ ಬರ್ತದೆ, ಬಟ್ ತೋರ್ಸೋಕ್ಕಾಗ್ತಿಲ್ಲ. ಬಟ್ ಭಾಗ್ಯಗೆ ತುಂಬಾ ಕಸವಿಸಿ ಆಗ್ತಿದೆ. ಈ ಹಬ್ಬದ ದಿನ ಈ ಥರ ಎಲ್ಲ ಬೇಕಾ, ತನ್ನ ಗಂಡ ಕೂಡ ಮನ್ಸರೆ ಊಟ ಮಾಡಬೇಕು ಅನ್ನೋ ಆಸೆ, ಆದರೆ ತಾಂಡವ್ಗೆ ಅಹಂಕಾರ. ಈ ಕಡೆ ಅಹಂಕಾರನ ಬಗ್ಬಡಿಯೋಕೆ ಧನ್ಯಾನೇ ಈ ರೀತಿ ಫುಡ್ಡನ್ನು ಮಾಡಿದ್ದಾರೆ. ಈ ಕಡೆ ಏನಪ್ಪ ಇದು ಈ ರೀತಿ ಮಾಡಿದಾಳು ಇವಳು, ಹೊಟ್ಟೆಗೆ ಊಟ ಸೇರ್ತಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಧನ್ಯ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಆದರೆ ತಾಂಡವ್ಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ಕಾರಣಕ್ಕೆ ಉಪ್ಪು ಖಾರ ಹುಳಿ ಎಲ್ಲ ಕೂಡ ಜಾಸ್ತಿ ಮಾಡಿ ಬಾಯಿಗೆ ಇಡ್ತಿರೋ ಹಾಗೆ ಮಾಡಿದ್ದಾರೆ. ಈ ಕಡೆ ಫೈನಲಿ ಇಲ್ಲಿ ಕುಸುಮಾರಂತೂ ಜಬರ್ದಸ್ತಾಗಿ ಎಲ್ಲರೂ ಕೂಡ ಊಟ ಮಾಡಿ ಅವ್ರ ಮುಂದೆ ಅಹಂಕಾರ ತೋರಿಸಿ ಹೋಗ್ತಾರೆ. ಬಟ್ ಇಲ್ಲಿ ತಾಂಡವ್ ಮಾತ್ರ ಊಟ ಮಾಡೋಕ್ಕಾಗದೆ ಹೊಟ್ಟೆ ಹಸ್ಕೊಂಡು ಹಬ್ಬದ ದಿನ ಸಾಯ್ಬೇಕಾಗುತ್ತೆ. Because ಅವರು ಮಾಡಿದ್ದನ್ನು ಅವರೇ ತಿನ್ನಲೇಬೇಕಲ್ವಾ, ಅದಕ್ಕೋಸ್ಕರ.
ನಂತರ ಈ ಕಡೆ ರೂಪ ಅವರೇ ಬನ್ನಿ ಅಂತ ಹೇಳಿ ಧನ್ಯಾನ ತರಾಟೆಗೆ ತಗೋತಾರೆ. ಏನಿದು ಈ ರೀತಿ ಅಡುಗೆ ಮಾಡಿದಿರಾ ಅಂದಾಗ ನಾನು ಟೇಸ್ಟ್ ನೋಡಲ್ಲ, ಹಾಗೆ ಅಡುಗೆ ಮಾಡೋದು ಅಂದಾಗ ಹಾಗೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ನಿಮಗೆ ಅಂದಾಗ ಅವರೆಲ್ಲ ಅದನ್ನೆಲ್ಲ ನೋಡ್ತಾರೆ, ಬಂದು ಟೇಸ್ಟ್ ಮಾಡ್ತಾರೆ. ಒಳ್ಳೊಳ್ಳೆ ತಟ್ಟೆ ಲೋಟ ಹಾಗೆ ಬಟ್ಲು ಇಟ್ಕೊಂಡ್ರೆ ಸಾಕು, ಕಲರ್ಫುಲ್ ಆಗಿದ್ದು ಊಟ ಕಲರ್ಫುಲ್ ಆಗಿದ್ರೆ ಹೇಗೆ ಕಾಣಿಸುತ್ತೆ ಅದಷ್ಟೇ ಮುಖ್ಯ ಆಗುತ್ತೆ. ಟೇಸ್ಟ್ ಯಾರಾದರೂ ನೋಡ್ತಾರಾ ಅಂತ ಹೇಳ್ತಾರೆ. ನನಗಂತೂ ಆ ರೀತಿ ಎಲ್ಲ ಅಭ್ಯಾಸ ಮಾಡಿ ಇಲ್ಲವೇ ಇಲ್ಲ, ಟೇಸ್ಟ್ ಮಾಡಿ ಮನೇಲಿ ನನಗೆ ಬೇರೆಯವರು ಅಡುಗೆ ಮಾಡ್ತಾರೆ ಅಂತಾರೆ. ನಂತರ ಈ ಕಡೆ ಊಟಕ್ಕೆ ಬನ್ನಿ ರೂಪ ಅವರೇ ಅಂದಾಗ ಏನು ಅವ್ರ ಮನೆಗೆ ಊಟಕ್ಕೆ ಹೋಗ್ತಿದ್ದಾರ ಅಂದಾಗ ಹೌದು ಪಕ್ಕದ ಮನೆಯವರಲ್ವ ಅದಕ್ಕೆ ಕರೀತಿದ್ದೀವಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಧನ್ಯವ್ರು ಕೂಡ ಹಾಗೆ ಊಟಕ್ಕೆ ಹೋಗ್ತಾರೆ. ನಂತರ ಬಿಸಿಬೇಳೆ ಬಾತು ಯಾವಾಗ ಮಾಡ್ತಾ ಇದ್ದಾನ, ನಾನೇ ನಿನ್ನ ರೈಸ್ ಬಾತ್ಗೆ ನೀರು ಹಾಕಿ ಹಾಳು ಮಾಡಿದ್ನಲ್ಲ ಅಂತ ಹೇಳ್ತಿದ್ರೆ ನನಗೆ ಸತ್ಯ ಗೊತ್ತಿಲ್ಲದೆ ಅದನ್ನು ಮಾಡಿಬಿಟ್ಟಿದ್ದೆ ಅಂತ ಹೇಳ್ತಾರೆ. ಹೌದಾ ಅಂತ ಕುಸುಮಾರ್ ಕೇಳಿದ್ದಕ್ಕೆ ಹೌದು, ನಮಗೆ ಅಷ್ಟು ದಿನದಿಂದ ಅಡುಗೆ ಮನೆಯಲ್ಲಿದ್ದವ್ರಿಗೆ ಗೊತ್ತಲ್ವ ಹೇಗೆ ಏನಾದರೂ ಏನು ಮಾಡಬೇಕು ಅಂತ, ಅದಕ್ಕೆ ಸ್ವಲ್ಪ ಬೇಳೆ ಬಿಸಿಬೇಳೆಬಾತ್ ಪೌಡರ್ ಹುಳಿ ಎಲ್ಲ ಹಾಕಿ ಸ್ವಲ್ಪ ಕಲಿಸ್ದೆ, ಬಿಸಿಬೇಳೆಬಾತ್ ಆಯಿತು ಅಂತಾರೆ. ನಂತರ ನಮ್ಮ ಸೊಸೆ ಎಷ್ಟು ಬುದ್ಧಿವಂತೆ ಅಂತ ಹೊಗಳುತ್ತಿದ್ರೆ ಈ ಕಡೆ ತಾಂಡವ್ ಕತೆ ಮುಗೀತು. ಸರಿಯಾಗಿ ಪೆಟ್ಟು ಕೊಟ್ಟಿದ್ದಾರೆ ರೂಪ. ತಾಂಡವ್ಗೆ ಬೀಸಿದ ಬಾಣ ಹಾಗೆ ನಾಟಿ ಬಿದ್ದೇ ಬಿಟ್ಟಿದೆ ತಾಂಡವ್ಗೆ. ಹಾಗಿದ್ರೆ ಈ ಕಡೆ ತಾಂಡವ್ಗೆ ಶ್ರೇಷ್ಠ ತಂದೆ ಕಾಲ್ ಮಾಡಿ ಹತ್ತಂದಲ್ಲಿ ಮದುವೆ ಅಂತ ಕೂಡ ಹೇಳಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.